Hello guys, hello ಟೂಟೀಸ್.
ನಾನೇನು
ಹೇಳು ಹೇಳು.
ಹೇಳು.
ನಾನು ನಮ್ಮಣ್ಣ ಚಾಕ್ಲೇಟ್ ಕೊಟ್ನು. ನಮ್ಮಣ್ಣ ಚಾಕ್ಲೇಟ್ ಕೊಟ್ನು. ಎತ್ತು ನನ್ನ ಆಟ ಆಡ್ಸನು ಮನೆಗ.
ಕುತ್ಕೋ.
ಆವಾಗ ನಾನು ಯಗೂರ್ ಕೊಟ್ಟು ಯಗೂರ್ ಕೊಟ್ಟು ಚೆನ್ನಾಗಿ ಆಟ ಇಟ್ಕೊಂಡು ಆವಾಗ ನಮ್ಮನೆ ಸಾಗಲಿಲ್ಲ. ನಾನು ಮಾತಾಡ್ಕೊ ಹೋಗು ಹೋಗು.
Thank you.
Okay, so ಏನ್ ಹೇಳಿದ್ಲು ಅದರ ಕೇರ್ ಮಾಡ್ಕೊಬಿಡಿ.
ನಮ್ಗೇನು ಹೇಳಿದ್ಲು ಅವ್ರ ಅರ್ಥ ಆಗಿಲ್ಲ.
ನಮಗೂ
ಒಟ್ನಲ್ಲಿ ಅವ್ರ ಅಣ್ಣ ಹೇಳಿದ್ ನಮ್ಗೆ, ಎಲ್ಲೂ ಹೊರಗಡೆ ಹೋಗ್ಬೇಡ ಬಬ್ಲು, ಊಟ ಮಾಡ್ಕೋ, ಆಟ ಆಡ್ಕೋ. ಚಾಕ್ಲೇಟ್ ಕೊಟ್ಟ, ಅದನ್ನ ಅವ್ಳು ಕರೆಕ್ಟಾಗಿ ಹೇಳಿದಾಳೆ. ಚಾಕ್ಲೇಟ್ ಕೊಡ್ಕೋ, ಆಟ ಆಡ್ಕೋ, ಎಲ್ಲೂ ಹೋಗ್ಬಾರ್ದು, ಯಾರ ಜೊತೆನೂ ಹೋಗ್ಬಾರ್ದು ಅಂದ್ರೆ. ಅವನು ತುಂಬಾ ಬ್ರಿಲಿಯಂಟ್ ಇದ್ದಾನೆ ನನ್ ಮಗ. ಏನ್ ಹೇಳ್ತಾನೆ ಇವಳಿಗೆ ಅಂದ್ರೆ, ಯಾರ್ ಚಾಕ್ಲೇಟ್ ಕೊಟ್ರು ತಗೋಬಾರ್ದು, ನಾನು, ಅಮ್ಮ, ಅಣ್ಣ, ಮಾಮ ಇಷ್ಟ್ ಜನ ಕೊಟ್ರೆ ತಗೋ ಅಂತ ಹೇಳಿದಾಳೆ ಅವ್ರ ಅಣ್ಣ ಅವಳಿಗೆ. ಅದನ್ನ ಅವಳು ಹೇಳ್ತಾ ಇದ್ದಾಳೆ.
ನೋಡಿ, ನಮ್ಮಣ್ಣ ಏನು ಗೊತ್ತಾರಂತ ಗೊತ್ತಾ? ಚಾಕ್ಲೇಟ್ ಇಷ್ಟು ಚಾಕ್ಲೇಟ್ ಕೊಟ್ಟು, ಇಷ್ಟು ಚಾಕ್ಲೇಟ್.
ಓಕೆ, ನಾವು ಸ್ಟಾರ್ಟ್ ಮಾಡೋಣ. Welcome back to Appanna YouTube channel to so ನಾನೇನು ಟು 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 ಅಂತ ಯಾರಾದ್ರು ಕೇಳಿಲ್ಲ.
ನಾವು ನಮ್ಮ ಮನೆಗೆ ನಮ್ಮ ಅಣ್ಣನೇ ಕೊಟ್ಟಿರೋ ಚಾಕ್ಲೇಟ್ ಎಷ್ಟು
ಲೇ ಹೋಗೆ ಬಬ್ಲು.
ಗೊತ್ತಾ? ಎಷ್ಟು ಕೊಡೋದು, ಎಷ್ಟು ಗೊತ್ತಾ ಅಷ್ಟು ಕೊಡೋದು.
ಅಯ್ಯೋ ದೇವ್ರೆ, ನಂಗೆಲ್ಲ ಆಗ್ತಿಲ್ಲ ಗುರು.
ಅಣ್ಣ, ನನ್ ಕೈಲಿ ಆಗ್ತಿಲ್ಲ ಅಣ್ಣ.
ಏ, ನಾವು ಯಾರು ಗೊತ್ತಾ? ಇವ್ರ ಅಣ್ಣ, ಇವ್ರ ಅಕ್ಕ.
ಆ ಕಡೆ.
ಹೋಗೆ.
ಇವ್ರ ಅಣ್ಣ, ಇವ್ರ ಅಕ್ಕ.
ಎಷ್ಟ್ ಮಾತಾಡ್ತೀಯ ನೀನು?
Okay guys, okay, to welcome back to Appanna YouTube channel. So
ನೀನು ಅಕ್ಕ.
ಅಣ್ಣ, ನನ್ ಕೈಲ್ ಆಗ್ತಿಲ್ಲ ಕಣಣ್ಣ. ಅಣ್ಣ, ನನ್ ಕೈಲಿ ಆಗ್ತಿಲ್ಲ.
Okay guys.
ಬಾಯ್.
ಅಣ್ಣ, ಸರಿತಾನ. ಇವಾಗ ನಮ್ಮ ಬಗ್ಗೆ ನಮ್ಗೆ ಹೇಳ್ಕೋಬೇಕು ಅಂತ.
ನಾನು ಹೇಳಿದ್ದು ಗೊತ್ತಾ? ನಾನು ಹೇಳಿ ಗೊತ್ತು ಗೊತ್ತಾ? ನಾವು ಹೇಳಿ ಗೊತ್ತಲ್ಲ.
ಗೈಸ್, ಇದು ನಮ್ಮಿಬ್ರು ಆಗಲ್ಲ.
ನಾವೀಗ ನಾನು ಈಗ ಹಾಕಾಗಿದ್ರಿ ಅವಾಗ ಈಗ ಡ್ರೆಸ್ ಅನ್ಕೋಬೇಕು ಗೊತ್ತಾ? ಈಗ ಮನೆ ಹೊಚ್ಬೇಕು, ಶಾಲೆ ಮಾಡ್ಕೊಬೇಕು.
ಒಂದ್ ವಿಷಯ ಗೈಸ್, ಇದು
ನಾವ್ ಹೇಳಿದ್ ಗೊತ್ತಾ? ಮನೆ ಹೊಚ್ಬೇಕು, ಆಮೇಲೆ ಶಾಲೆ ಮಾಡ್ಕೋಬೇಕು.
ಏಯ್, ಹೋಗೆ ಹೋಗೆ, ಹೋಗ್ ಆಟ ಆಡ್ಕೋ ಹೋಗ್.
ಹೋಗ್.
ಗೈಸ್, ಇದು ನಮ್ಮಿಬ್ರು ವ್ಲಾಗ್ ಅಲ್ಲ ಗೈಸ್, ಇದು ಬಬ್ಲಿ ವ್ಲಾಗ್
ವ್ಲಾಗ್. ನಾವು ವ್ಲಾಗ್ ಮಾಡ್ಬೇಕಂದ್ರೆ ನೋಡಿ, ಇವಳು ಇದ್ರೆ ಮಾಡಲ್ಲ, ಅದಕ್ಕೆ ಇವಳು ಕರ್ಸಲ್ಲ. ಬಾಯ್ ನೋಡಿ ಎಷ್ಟಾಗ್ಲ ಬಿಡ್ತಾಳೆ.
ಬಿಡು.
ಏನ್ ನಿಜವಾಗ್ಲೂ ಇಷ್ಟು ತೀಟೆ ನಾನು ನನ್ ಮಗನೂ ನೋಡ್ಲಿಲ್ಲ, ಅಷ್ಟು ತೀಟೆ ಮಾಡ್ತಾಳೆ ಇವಳು. ಏ ಯಾಕೆ ಬಬ್ಲು, ಏನಾಗಿದೆ ನಿಂಗೆ?
ಮತ್ತೆ ಆಟ ಆಡೋಗಿದ್ರೆ ಕ್ಲಿಪ್ಪು ಆಟ ಆಡು, ಪದೇ ಪದೇ ಬಂದು.
ನೀನು ನನಗೆ ಒದ್ದಾಕ್ತಿದ್ಕ ಚೆನ್ನಾಗಿ.
ಅವಳು ಇವಳಿಗೆ ಯುವಿಕನ್ಗೆ ಹೊಡಿತಾನೆ ಇದ್ದಾಳೆ ನಿನ್ನೆಯಿಂದ. ಕಣ್ಣು ಸ್ವಲ್ಪ ಏಟಾಗಿದೆ ಅವಳಿಗಿಲ್ಲಿ. ಬಲ್ಕಣ್ಣ ಯುವಿ ನಿಂಗೆ.
ಏಟಲ್ಲ, ಕುಂಕುಮಲಾಗಿದೆ ಅಷ್ಟೇ.
ಕಣ್ಕೂರ್ವಾಗಿದೆ. ಇವಳು ತಗೊಂಡೋಗ್ ತಗೊಂಡೋಗ್ ಅವಳಿಗೆ ಹೊಡಿತಾಳೆ. ಏ ಬಬ್ಲು, ಏಟ್ತಿದ್ಯಾ ನಿಂಗೆ? ಊರ್ ಕಳಿಸ್ಕೊಡ್ತೀನಿ ನೋಡಿ ಇವತ್ತು.
ಬಾ, ಮೇಲೆ ಹೋಗೋಣ.
ಏನೋ ಪಾಪ ಮಗು. ಇವಳಿಂದ ಕೆಲ್ಸಕ್ಕೆ ಹೋಗೋದು ಬಿಟ್ಬಿಟ್ಟೆ ನಾನು. ಎಷ್ಟ್ ಹಿಂಸೆ ಮಾಡ್ತಾಳೆ ಗೊತ್ತಾ ಇವಳು? ಇಲ್ಲಿ ಬರಲ್ಲ ವ್ಯಾನ್ ನಮ್ಗೆ, ಹೊಸಕೋಟೆಗೆ ಬರುತ್ತೆ. ಇವಳು 15 ದಿನ ಬಾ ಹೋಗ್ಲಿಲ್ಲ ಕೆಲ್ಸಕ್ಕೆ, ಹಾಳ್ ಮಾಡಿಟ್ಟಿದ್ದಾಳೆ. ಥು.
ಎಷ್ಟು ಹಠ ಮಾಡ್ತಿದ್ರು. ನಾವು ಇವತ್ತು ಆಕ್ಚುಲ್ ಆಗಿ ವ್ಲಾಗ್ ಮಾಡ್ಬೇಕು. ಏ, ನಾನ್ ಮಾಡಲ್ಲ, ಹೋಗ್ರು.
ಅವಳು ಹೊಟ್ಟೆ ಬಿಟ್ಲು.
ಹೋಗ್ಬಿಟ್ಟು ಸುಮ್ಮನೆ ರಿಷಿಕಾ ಜೊತೆ ಆಟ ಆಡು.
ರಿಷಿಕನ್ ಜೊತೆ ಆಟ ಆಡ್ಕೊ. ಹಂಗೆಲ್ಲ ಮಾಡ್ಬಾರ್ದು ಬಬ್ಲು, ಬೇಜಾರಾಗುತ್ತೆ ಮನ್ಸಿಗೆ. ಕೋಲೊಂದು ಎತ್ಕೊಂಬ ಯುವಿಕಾ, ಹೇಳ್ತೀನಿ. ನೀವು ಹೇಳ್ಬೇಕಾ ನಿಮ್ಮ ಮಾವನ್ ಫೋನ್ ಮಾಡಿ? ಹಾ, ಹೋಗಿ ಸಂಜೆ ಬರ್ತಾನೆ, ಕರ್ಕೊಂಡೋಗ ಅವ್ನು. ಹೋಗ್ತಾ ಹೋಗು, ಊರ್ಗೆ ಹೋಗಿ ನೀನು. ನಾಯಿ ಥರ ಆಡ್ತೀಯ ಬಿಡು. ಇವಾಗ ಕಲ್ತಿದ್ದೆ, ಬಾಯಿ ಮೇಲೆ ಬರ ಇಡ್ತೀನಿ ನಿನ್ಗೆ. ಬಿಡ ಕೈ. ಏನಕ್ಕೆ ಅಷ್ಟೊಂದು ತೀಟೆ ಮಾಡ್ತಿದ್ಯಾ ನೀನು? ನಿಮ್ಮ ಅಣ್ಣ ಹಿಂಗೆ ಮಾಡ್ತಾನಾ? ಅಣ್ಣ ನೋಡಿದೆ ಎಷ್ಟು ಡೀಸೆಂಟ್ ಆಗಿ ಹೆಂಗ್ ಹೋಗ್ತಾನೆ ಸ್ಕೂಲ್ಗೆ. ನನ್ನ ಮಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ. ಇಡೀ ಕ್ಲಾಸ್ಗೆ ಫಸ್ಟ್ ಓದೋದ್ರಲ್ಲಿ ಅವನು. ಇವಳು ಇದ್ದಾಳೆ, ಇವಳು ಎಷ್ಟು ತೀಟೆ ಮಾಡ್ತಾಳಂದ್ರೆ ಅಷ್ಟು ತೀಟೆ ಮಾಡ್ತಾಳೆ. ಅವ್ರ ಸ್ಕೂಲ್ ಹತ್ರ ಹೋದ್ರೆ ಅಷ್ಟೇ ಖುಷಿ ಆಗುತ್ತೆ ನನಗೆ. ನನ್ನ ಮಗು ಮೇಲೆ ಒಂದು ಬ್ಯಾಡ್ ಕಂಪ್ಲೇಂಟ್ ಇಲ್ಲ, ಒಂದು ತೀಟೆ ಮಾಡ್ತಾನೆ ಅನ್ನೋ ಕಂಪ್ಲೇಂಟ್ ಇಲ್ಲ. ಅವ್ರ ಟೀಚರ್ಸು, ಅವ್ರ ಕ್ಲಾಸ್ ಟೀಚರ್ಸ್ ಆಗಿರ್ಬೋದು, ಅವ್ರ ಪ್ರಿನ್ಸಿಪಲ್ ಆಗಿರ್ಬೋದು, ಕುಳಿಸ್ಬಿಟ್ಟು ಎಷ್ಟು ಚೆನ್ನಾಗಿ ಮಾತಾಡಿಸ್ ಕಳಿಸ್ತಾರೋ, ಅಷ್ಟು ಚೆನ್ನಾಗಿ ಓದ್ತಾನೆ ಅಮ್ಮ ಅವನು ಅಂತ. ಇವಳು ಇದ್ದಾಳೆ, ಇವಳು ಎಷ್ಟು ತರಲೆ ಮಾಡ್ತಾಳಂದ್ರೆ ನನ್ನ ಮಗನೂ ಇಷ್ಟೊಂದು ತರಲೆ ಇದ್ದಿಲ್ಲ ಈ ಏಜಲ್ಲಿ, ಅಷ್ಟು ತರಲೆ ಮಾಡ್ತಾಳೆ. ಆಯ್ತು ಬಿಟ್ರೆ ನಾನು ಏನೇ ನೀನು ಇಷ್ಟು ಹಿಂಸೆ ಮಾಡ್ತೀಯಾ? ಕರೆಕ್ಟಾಗಿ ನೋಡು, ಕುಡಿಲಿ ಕುಡಿಲಿ, ಮಾಡು ನೀನು ಇವಾಗ ಮಾಡು ಮಾಡು, ತೀಟೆ ಮಾಡಿ ಬಾಯಿ ತೆಗಿ. ಯೂಟ್ಯೂಬಲ್ಲಿ ಹೇಳ್ತೀನಿ, ನೀನು ಬಾಯಿ ಇಟ್ಟು ಸಿಗಳ್ಬಿಡ್ತೀನಿ.
ಬ್ಲಾಗೇ ಮಾಡೋದಿಲ್ಲ ಅನ್ಸ್ಬಿಟ್ಟಿದೆ. ಏ, ಇವಾಗ ಹಠ ಮಾಡ್ತಿದ್ದಾರೆ, ಒಂದು ನಿಮಿಷ ಮಾತಾಡೋಕೆ ಬಿಡ್ತಾ ಇಲ್ಲ. So yes, welcome back to Appanna YouTube channel. So ಇವತ್ತಿನ ಬ್ಲಾಗ್ ಏನು ಅಂತ ಅಂದರೆ, ನಮ್ಮ ಇಬ್ಬರುದು ಸುಮ್ಮನೆ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇದ್ದಾರಂತೆ, ಯಾರು ಯುವಿಕಾ, ಯಾರು ಯುವಿಕಾ, ಯಾರು ಯುವಿಕಾ ಅಂತ. ಸೊ ಅದಕ್ಕೆ ಯಾರು ಯುವಿಕಾ, ಏನು, ನಾವು ಹೆಂಗೆ ಸಿಕ್ಕಿದ್ವಿ, ನಾವು ಯಾರು ಅಂತೆಲ್ಲ ಹೇಳ್ತೀವಿ. ಸೊ ಇದೇ ನಮ್ಮಿಬ್ಬರು ಬ್ಲಾಗ್ ಇವತ್ತು. ಸೊ
ಏ, ಅವಳು ಹೋಗ್ಲಿ, ಎಲ್ಲಾದ್ರೂ ಹೋಗು, ನನ್ಗೇನು, ಹೋಗು, ನಡ್ಕೊಂಡು ಹೋಗು ಊರ್ಗೆ.
ಓಕೆ.
ಬಸ್ ಹತ್ತೋ ಕೋಲಾರ.
ಹೇಗೆಲ್ಲ ಇರುತ್ತೆ ಇವತ್ತಿನ ಒಂದು ನಮ್ಮಿಬ್ಬರ ಡೇ ಅಂತ ತೋರಿಸ್ತೀವಿ.
5 ಕಿಲೋಮೀಟರ್.
ಸೊ ಎಸ್ ಎಸ್ ಗೈಸ್, ಮಾತಾಡ್ತೀವಿ, ಕೇಳಿ, ಅದೇನು ಕೇಳಬೇಕು?
ಏನ್ ಕೇಳೋದು? ಹೆಂಗ್ ಪರಿಚಯ ಆದ್ರು ಅಂತ ಕೇಳ್ತಾ ಇದಾರೆ ಎಲ್ಲಾರು.
ಹೆಂಗ್ ಪರಿಚಯ ಆಗಿರೋದು ಅಂದ್ರೆ, ನಾವಿಬ್ರು ಅಕ್ಕಪಕ್ಕ ಮನೆಯವರು. ನಾ ಇವ್ರ ಮನೆ ಇಲ್ಲಿದೆ, ನಮ್ಮ ಮನೆ ಅಲ್ಲಿದೆ. ಸೊ ಸೊ ನಮ್ಮ ಮನೆ ಇಲ್ಲಿದೆ, ಅವ್ರ ಮನೆ ಅಲ್ಲಿದೆ. ಅವ್ರು ಯಾರು ನಾನು ಅಂತ ಗೊತ್ತಿರ್ಲಿಲ್ಲ. ಬಂದ್ರು, ಪರಿಚಯ ಆದ್ವಿ. ಅವ್ರು ರೀಲ್ಸ್ ಮಾಡ್ತಾರೆ ಅಂತ ಹೇಳಿದ್ರು. ಹೌದು, ನಾನು ರೀಲ್ಸ್ ಮಾಡ್ತೀನಿ ಅಂದೆ. ಹಂಗೆ ನಾವಿಬ್ರು ಪ್ಲಾನ್ ಮಾಡಿ ಈಗ ಯೂಟ್ಯೂಬ್ ಅಕೌಂಟ್ ಓಪನ್ ಮಾಡೋಣ ಅಂದ್ಬಿಟ್ಟು ಇಬ್ರು ಯೂಟ್ಯೂಬ್ ಅಕೌಂಟ್ ಓಪನ್ ಮಾಡಿದ್ವಿ. ಅಂಡ್ ತುಂಬ ಕ್ಲೋಸ್ ಆಗ್ಬಿಟ್ವಿ. ಅಷ್ಟೇ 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 ನಮ್ಮಿಬ್ರದ್ದು.
ನನ್ನನ್ನು ಏನ್ ಕೇಳ್ಬೇಕು?
ನಿಮ್ಮನ್ನ ಕೇಳಕ್ಕೆ ನಂಗೆ ಯಾರಿಗೂ ಏನು ಕೇಳೇ ಇಲ್ಲ. ನೀವು ಇನ್ನೇನು ಕೇಳಿದ್ದಾರೆ?
ಇನ್ನು ಟೂ ಟೂ ಅನ್ನೋದು ಏನಕ್ಕೆ ಅಂತ ಕೇಳಿದಾರೆ.
ಟೂ ಟೂ ಅದು ಸುಮ್ಮನೆ.
ಸುಮ್ನೆ.
ಅದು ಒಂದ್ ದಿವಸ ನಾವು ಕೂತಿದ್ವಿ, ಸೊ
ತಮಾಷೆಗೆ. ಕಣ್ಣಲ್ಲಿ ಮಾತ್ರ ನೀರ್ ಬಂದಿಲ್ಲ. ಅಳ್ಳು, ಯಾವಾಗ ಅಳ್ತಿ ಅಳ್ಳು, ಬರೀ ಇಟ್ಟಿ ಕಳಿಸ್ತೀನಿ ನಾನು ಇಲ್ಲಿಂದ.
ಸುಮ್ಮನೆ ಅದೊಂದು ಸಾಂಗ್ ಆಡ್ತಾ ಇದ್ವಿ.
ನೋಡಿ, ID ಬಂದಿದೆ ನೋಡ್ಬಾ.
ಸೊ ಸುಮ್ಮನೆ ಅದು ಸಾಂಗ್, ಯಾವ ಸಾಂಗ್ ಅದು?
Two twos.
What is this? ಯಾವ ಸಾಂಗ್ ಅದು?
ಅದ್ ನಾನು ಬರ್ತದೆ ಕಣೆ.
<laughs> ಸೊ ಸಾಂಗ್ ಬರ್ದೋಗ್ಬಿಟ್ಟಿದೆ. ವಿಡಿಯೋ ನೋಡ್ಬಿಟ್ಟು ಹೇಳ್ತೀವಿ ಅದು ಯಾವ ಸಾಂಗ್ ಅಂತ. ಸೊ ಯಾವ ಸಾಂಗ್ ಇದು ಮಾಡಿದ್ದು? <laughs> ಸೊ ಅದು ನೋಡ್ಬಿಟ್ಟು ಹೇಳ್ತೀವಿ, ಒಂದು ನಿಮಿಷ.